ನಮಸ್ಕಾರ ಮಾರ್ರೆ, ಊರ ಮನೆಯವರಿಗೆಲ್ಲರಿಗೂ ನಮಸ್ಕಾರ. ಊರ ಮನೆಯವ್ರು ಪೂರಾ ಜನ ಹೇಳುದು, ಎಂತಾರೂ ಒಂದು ಊರು ಬದಿದು ಮಾಡಿ ಹಾಕಿದ್ಯಾ ಹೆಣ ಅಂದೇಳಿ. ಇವತ್ತು ಬಪ್ಪತಿಗೆ ಮೊಳಿ ಸಿಕ್ತು ಮಾರ್ರೆ. ಮೊಳಿ ತಕ ಬಂದೆ, ತಕಬಪ್ಪ ತಕ ಬೈಂದೆ, ಅದು ಒಡುಕಾರು ಬತ್ತ ನನಗೆ. ಹೆಂಗೋ ಒಂದು ಚಂದ ಮಾಡಿ ತೊಳೆದು ಒಡೆದು ಕಣಿ ಇಷ್ಟಪ್ಪ ಮೊಳಿ ಮಾಡಿದೆ ಕಣೆ. ಮೊಳೆ ಲ್ಯಾಕಿತ್ತಲ್ಲ, ಇಲ್ಲಿಗೆಲ್ಲ ಮೊಳಿ ಸಿಕ್ಕುವುದೇ ಅಪರೂಪ. ಮೊದಲಿಗೆ ನಾನು ಪಾತ್ರೆ ಇಟ್ಟೆ. ಬಾಣಲೆ ಇಡೋಕು ಬಾಣಲಿಗೆ ತೆಂಗಿನೆಣ್ಣೆ ಹಾಕಿ ಒಂದು ಎರಡು ಚಮಚ ಹಾಕಿ ತೆಂಗಿನೆಣ್ಣೆ ಹಾಕಿ ಕಣೆ ಶುಂಠಿ ಹಾಕ್ತಿದ್ದೆ. ಶುಂಠಿ ಒಂಚೂರು ಘಮ ಘಮ ಅಂಬಕು ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡಿನ ಬೆಳ್ಳುಳ್ಳಿ ತೆಗ್ದು ಹಾಕಿದೆ. ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಹಸಿ ಘಮ ಹೊಯ್ಕದು. ಅದು ಹಸಿ ಘಮ ಹಾಪಲರಿ ಒಂಚೂರು ಹುರಿನಿ ಕಣೆ, ನಾವು ಹುರಿತಿದ್ದೆ. ಚಂದ ಮಾಡಿ ಹಸಿ ಘಮ ಹಾಪಲರಿ ಹುರಿನಿ. ಹುರಿದ್ರ ಮೇಲೆ ನೀರುಳ್ಳಿ ಗೆಂಡಿ ಕೊಚ್ಚಿಟ್ಕಣಿ, ನೀರುಳ್ಳಿ ಹಾಕಿ ಕಣೆ. ನೀರುಳ್ಳಿ ಚಂದ ಮಾಡಿ ಸಣ್ಣ ಮಾಡಿ ಕೊಚ್ಚಿದೆ. ಸಣ್ಣ ಸಣ್ಣ ಹೋಳಾಯ್ತು ಮತ್ತು ನೀರುಳ್ಳಿ ಎಲ್ಲ ಕರ್ಗಕ್ಕೆ ಮತ್ತು ಅದು ಮೊಳಿಗೆಲ್ಲ ಸಿಕ್ಕುಕಾಗ ಮೊಳಿ ಟೇಸ್ಟ್ ಒಳ್ಳೆ ಅತ್ತ. ಈಗ ಎಂತ ಮಾಡಿ ಗೊತ್ತಿತ್ತಾ, ಚಂದ ಮಾಡಿ ಹುರಿನಿ. ನೀರುಳ್ಳಿ ಹುರಿದಷ್ಟು ಕೆಂಪತ್ತು, ಕೆಂಪು ಆಪಲೋರಿ ಹುರಿನಿ. ಮತ್ತು ಅದು ಕರ್ಗತ್ತು ಕಡೆಗೆ ಮಸ್ತ್ ಹುರಿದ್ರೆ ಲೈಕ್ ಅತ್. ಟೊಮೆಟೊ ಎಲ್ಲ ಕೊಚ್ಚಿಟ್ಕಣಿ. ನಾ ಒಂದು ಟೊಮೆಟೊ ಹಾಕಿದೆ ಅಷ್ಟೇ. ಒಂದು ಕೆ ಜಿ ಮೊಳಿ ತಕೊಬಂದಾಯ್ತು ನಾನು ಅಷ್ಟೇ. ಇಲ್ಲೆಲ್ಲ ಮೊಳಿ ಸಿಕ್ಕುದಿಲ್ಲ, ಸಿಕ್ಕುವುದೇ ಅಪರೂಪ. ಅದು ನಾ ಬಪ್ಪತಿ ಖಾಲಿ ಆತಿತ್ತಂಬಂಗಿದಿತ್ತಪ್ಪ. ಮತ್ತು ನಾ ಮೊಳಿ ಕಣ್ಣಲ್ಲ ಖುಷಿ ಆಯ್ತು. ಇಲ್ಲ ಮೊಳಿ ತಿಂದೆ ಹೆಚ್ಚು ಕಮ್ಮಿ ಒಂದು ವರ್ಷವೇ ಆಯ್ತೇನು ಅಂತೂ ಮೊಳಿ ಸಿಕ್ತಲ್ಲ ಅಂಬ ಖುಷಿಗೆ ಇದ್ದದ್ದು ಪೂರ ತಕೊಬಂದೆ ನಾನು. ಟೊಮೆಟೊ ಚಂದ ಮಾಡಿ ಸಣ್ಣ ಮಾಡಿ ಹಚ್ಚಿದೆ. ಮತ್ತು ಟೊಮೆಟೊ ಮತ್ತು ನೀರುಳ್ಳಿ ಎರಡು ಒಂಚೂರು ಹುರ್ಕಣಿ ಚಂದ ಮಾಡಿ ಬೇಯಲಿ ಅದು ಕಣಿ. ಮೊಳಿ ಪೂ ಒಡೆದಿಟ್ಟಿದೆ. ಒಡೆದು ಮೊಳಿನ ತೆಗೆದು ಈಗ ಅದಕ್ಕೆ ಹಾಕೋದು ಕಣೆ. ಹೀಗೆ ಆಡು ಇಲ್ಲ ಅದ್ರಾಗ ಹೆಚ್ಚಪ್ಪ, ಹೆಚ್ಚು ಆಡು ಇದ್ದಂಗಿಲ್ಲ. ಊರು ಬದಿಗೆಲ್ಲ ಲೈಕ್ ಇರುತ್ತೆ. ಇಲ್ಲೆಲ್ಲ ಮತ್ತೆ ಎಂತ ಗೊತ್ತಿತ್ತ, ಅದೆಲ್ಲ ನ್ಯಾಕ್ ಬೇಕೆಲ್ಲ ಒಡುಕೆ ಎಲ್ಲ. ನಾವೆಲ್ಲ ತೋಳೂರೊಳಗೆ ಅದೆಲ್ಲ ಪೂರ ಹೋಯ್ತು. ಆರು ಇದ್ದಿದ್ರಾಗೆ ಖುಷಿ ಪಡ್ಕಲ್ದ. ಮನೆ ಬದಿಗಾರ ಅಬ್ಬಿ ಅಜ್ಜಿ ದೊಡ್ಡಮ್ಮನೋ ಯಾರು ಮಾಡಿ ಹಾಕ್ತಿದ್ರು, ತಿನ್ಕ ತಟ್ಟಿ ತೊಳಿತಿದ್ದಿತ್ತು. ಇಲ್ಲಿ ಹಂಗೆ ಆತಲ್ಲಲ್ಲ. ಒಂದು ಸ್ವಲ್ಪ ಅರಿಶಿಣ ಹಾಕಿ, ಅರಿಶಿಣ ಹಾಕಿ ಒಂಚೂರು ತಿರ್ಸಿ, ತಿರ್ಸಿಕೆ ಕಡೆಗೆ ಎಂತ ಮಾಡಿ ಆ ಬಿಡಿ ಒಂಚೂರು ಕಡೆಗೆ ಅದು ನೀರು ಬಿಡುತ್ತೆ. ನೀರು ಬಿಡೋಕು ಉಪ್ಪು ಹಾಕಿ, ಉಪ್ಪು ಹಾಕ್ರ ಮೇಲೆ ಒಂದು ಸರಿ ತಿರ್ಸಿ, ಕಣಿ ನೀರು ಬಿಟ್ಟಿತ್ತಲ್ದ, ಆ ಉಪ್ಪೆಲ್ಲ ಚೆಂದ ಮಾಡಿ ಮಿಕ್ಸ್ ಆಯ್ಲಿ. ಮಿಕ್ಸ್ ಹಾಕು ಖಾರ ಪುಡಿ ಹಾಕಿ. ನಾನು ಅಚ್ಚ ಖಾರ ಪುಡಿ ಹಾಕಿದೆ. ಧನಿಯಾ ಪುಡಿ ಮತ್ತು ಖಾರ ಪುಡಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಆಯ್ತಾ. ಇಂತ ಹಿಂಗಿಂದಲೇ ಎಂಥದಾರು ಮಾಡೋಕಂತ ಹೇಳಿ ಅದೇ ಪುಡಿ ಹಾಕದ್ದು. ಮತ್ತೆ ಎಂತ ಇದಕ್ಕೆಲ್ಲ ಗರಂ ಮಸಾಲೆ ಅಂತ ಅಂಥದ್ದೆಲ್ಲ ಹಾಕಲ್ಲ ನಾನು. ಈ ಪುಡಿ ಒಳ್ಳೆ ಲಾಯ್ಕತ್ತ ಹಾಕಿ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡ್ನಲ್ಲ. ಈಗ ಸರಿ ಮಾಡಿ ಲೈಕ್ ಮಾಡಿ ತಿರ್ಸಿ. ಮತ್ತು ಅಡು ಎಲ್ಲ ಉದುರಿ ಹೊಪ್ಕಿತ್ತ ತಿರ್ಸು ಹೊಡ್ತದೊಳಗೆ ಸ್ವಲ್ಪ ಕಂಡ್ಕಂಡು ಆಚೆ ಈಚೆ ಕಂಡ್ಕಂಡು ನಿಧಾನಕ್ಕೆ ತಿರ್ಸಿ. ಕಡೆಗೆ ಕಾಯಿ ಅರ್ಧ ಕಡಿ ಕಾಯಿ ಹೆರ್ದು ಇಟ್ಕೊಂಡು ಇಟ್ಕೊಂಡಿನಾ ಹ್ಞೂ ಅರ್ಧ ಕಡಿ ಕಾಯಿ ಹಾಕಿದೆ ಕಣಿ. ಕಾಯಿ ಹಾಕಿ ತಿರ್ಸಿದೆ. ತಿರ್ಸಿ ಒಂದು ಐದು ನಿಮಿಷ ಬೇಯೋಕಿಟ್ಟೆ. ಯಾಕಂದ್ರೆ ಆಗಲೇ ಬೆಂದಿತ್ತಲ್ಲ ಅದು, ಅದು ನೀರು ಬಿಟ್ಟಿತ್ತಲ್ಲ ಬೆಂದ. ಇದು ಮಸಾಲೆ ಎಲ್ಲ ಹಾಕ್ರ ಮೇಲೆ ಒಂದು ಐದು ನಿಮಿಷ ಇಡಿ. ಮೊಳಿ ಪಲ್ಯ ರೆಡಿ ಆತ ಇತ್ತು. ಏನು ಘಮ ಘಮ ಅಂತತ್ತು, ಹೊಗೆ ಬತ್ತತ್ತು ಒಂದು ಬದೆಗೆ, ಬಾಯಾಗ ನೀರು ಬತ್ತು ಒಂದು ಬದೆಗೆ. ಅಪರೂಪದ ಮೊಳಿ ಪಲ್ಯ ಅಲ್ಲ. ಮತ್ತು ಇನ್ನೊಂದು ಎಂತ ಗೊತ್ತಿತ್ತಾ, ಮೊಳಿ ಪಲ್ಯ ತಿಂದರೆ ಕ್ಯಾಲ್ಶಿಯಂ ಬತ್ತು ಬಾಡಿಗೆ. ಕಣಿ ಮೊಳಿ ಪಲ್ಯ ರೆಡಿ ಆಯ್ತು. ನಮ್ಮನೆ ಮೊಳಿ ಪಲ್ಯ ಯಾರ್ಯಾರಿಗೆ ಇಷ್ಟ ಆಯಿತೋ ಪೂರಾ ಜನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕಣಿ, ಪೂರ ಜನಕ್ಕೆ ಹೇಳಿ. ಊರು ಬದಿಯರಿಗೆಲ್ಲ ನಂದೊಂದು ನಮಸ್ಕಾರ. ಊರ ಮನೆ ಹೆಣ್ಣಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಬತ್ತೇಕಾ.